ಏ ಜಾಗ ನಿಮ್ದಾರ ಹೆಂಗ್ ಹೊಡ್ದೆ?
ಮೇಡಮ್, ನಮ್ ಜಾಗನೇ ಮೇಡಮ್, ನಮ್ ಜಾಗನೇ ಮೇಡಮ್.
ಹೆಂಗ್ ಹೊಡ್ದೆ? ಹೆಂಗ್ ಹೊಡ್ದೆ? ಈಗ ಅವ್ರ ಮನೆ ನಿಮ್ದಾರ ಹೆಂಗ್ ಹೊಡಿತೀಯ?
ನಮ್ ದೊಡ್ಡಮ್ಮವ್ರು ಬೆಂಗಳೂರಲ್ಲಿ ಎಷ್ಟು ಫೇಮಸ್ ಅಂತ ಅಕ್ಕಪಕ್ಕ ಸ್ಟೇಟ್ ಗೊತ್ತಾಗ್ಲಿ ಅನ್ನೋದೇ ನಮ್ ದೊಡ್ಡಮ್ಮವ್ರ ಸ್ಕೀಮ್.
ಅವರೇ ಶೂಟ್ ಮಾಡ್ಕೊಂಡ್ರ ಇಲ್ಲ ಶೂಟ್ ಮಾಡಿದ್ರ? ನನಗಿರೋ ಪ್ರಾಥಮಿಕ ಮಾಹಿತಿ, ಎಲ್ಲರೂ ಮಾತಾಡ್ತಿರೋದು ಏನೋ ಬಿಜೆಪಿಯವರು ಎಲೆಕ್ಷನ್ಗೆ ಕಾಸು ಕೇಳಿದ್ರಂತೆ ನೂರಾರು ಕೋಟಿ, ಅದನ್ನ ಅವ್ರು ಕೊಟ್ಟಿಲ್ಲ, ಆ ಕಾರಣಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ.
ಮಾಸ್ವಾಮಿ ಹುಚ್ಚ ಇವನು, ಹುಚ್ಚ ಇವನು, ಹುಚ್ಚ ಮಾಸ್ವಾಮಿ. ನಾವ್ ಯಾರು ಕೊಲೆ ಮಾಡಿಲ್ಲ ಮಾಸ್ವಾಮಿ.
ನಿನ್ನ ಹೆಸ್ರಲ್ಲಿ ಆಯ್ತಾ? ನಿಮ್ಮ ಒಬ್ಬನ ಹೆಸ್ರಲ್ಲಿ ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ?
ಎಲ್ಲವೂ ಇದೆ ದಾಖಲೆ.
ತಗೋಬಾ ಮತ್ತೆ. ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು.
ನಾನು ಏನ ನಮ್ದೇ ಜಾಗ ಅಂತಂದ್ಮೇಲೆ ಆರ್ಡಿನೆನ್ಸ್ ಬಂದಾಯ್ತಲ್ಲ ಮೇಡಮ್.
ಇದ್ರ ಮೇಲೆ ಕೋರ್ಟ್. ಏ ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು. ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು.
ನೀವು ಹೇಳಿದ್ರಿ, ನೀವೇ ಹೇಳಿದ್ದು ಈಗ ಕೋರ್ಟಲ್ಲಿ ಮಾಡ್ಕೋಬಾರ್ದು ನೀವೇ ಹೇಳಿದ್ದು.
ನಾವು 4,000 ಹೇಳ್ತೀನಿ, ಹೋಗಲ್ಲ ಹಳ್ಳಕ್ ಬೀಳು ಅಂತ ಬೀಳ್ತೀಯ ಹೋಗು.
ಯಾರು ನೀವೇ ಹೇಳಿದ್ದು. ನಾನು ಕೋರ್ಟ್ ಇದೆ ನನಗೀಗ, ಕೋರ್ಟಿಗೆ ನಾನು ಹೋಗ್ಬೇಕು, ದಯವಿಟ್ಟು ನಾನು ಬರ್ತೀನಿ.
ಇಲ್ಲಿ ನೋಡ್ರಿ, ನಾವ್ ಕರ್ದಿದ್ವಾ ನಿನ್ನ? ನಿಮ್ಮ ಒಬ್ಬನ ಹೆಸರು ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ?
ಎಲ್ಲವೂ ಇದೆ ದಾಖಲೆ.
ತಗೋಬಾ ಮತ್ತೆ. ಒಂದ್ ಕೆಲ್ಸ ಮಾಡ್ರಿ, ಇರೋ ಸಂಜೆ ತಗೋಬಾ, ಎಲ್ಲ ಪ್ರೆಸ್ ಮೀಟಿಂಗ್ ಇಡ್ತೀನಿ, ಬಾ ತಗೋಬಾ ಇಲ್ಲಿ.
ಆಯ್ತು, ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಯಾರು ನಾವು ತರ್ತೀವಿ, ನೀನ್ ತಗೋಬಾ, ನೀನ್ ತಗೋಬಾ.
ನೀವು ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು.
ನಾನು ಏನ ನಮ್ದೇ ಜಾಗ ಅಂತಂದ್ಮೇಲೆ ಆರ್ಡಿನೆನ್ಸ್ ಬಂದಾಯ್ತಲ್ಲ ಮೇಡಮ್.
ಇದ್ರ ಮೇಲೆ ಕೋರ್ಟ್. ಏ ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು.
ಮೇಡಮ್, ಆ ಥರ ಮಾತಾಡ ಪ್ಲೀಸ್ ಪ್ಲೀಸ್, ಹಂಗೆಲ್ಲ ಮಾತಾಡ್ಬಿಡಿ ಮೇಡಮ್.
ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು. ಹೌದು, ನಿಮ್ಮ ಅಪ್ಪಂದಲ್ಲ, ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ, ಹೋಗಿ ಹೇಳು.
ಮೇಡಮ್, ಗೌರವ ಮಾತಾಡಿ ಮೇಡಮ್.
ನೀನು ಗೌರವವಾಗಿ ಮಾತಾಡು.
ದರ್ಶನ್ ಸಿನಿಮಾ ಮಾಡೋದು
ಸರ್, ದರ್ಶನ್ ಸಿನಿಮಾ ಮಾಡ್ಬೇಕಾದ್ರೆ ನಾನು ಬೆಳ್ಳಗಿದ್ನ ಕರ್ರಗಿದ್ನ ಸರ್?
ಕಪ್ಪಗಿದ್ರಿ, ಕಪ್ಪಗಿದ್ರಿ, ಕಪ್ಪಗಿದ್ರಿ.
ಹೆಂಗ್ ಕಪ್ಗೆ ಸರ್?
ಸರ್ ಸರ್, ಕಪ್ಪಗಿದ್ರಿ ಅಂದ್ರೆ ಸೆಟಲ್ ಮೇಕಪ್ ಮಾಡಿದ್ರು ಸರ್.
ಹೆಂಗ್ ಕಪ್ಗಿದ್ರಿ ಸರ್? ಸೆಟ್ ಅವ್ರು ಮೇಕಪ್ ಮಾಡಿದ್ರು.
ಎಸ್ ಸರ್, ಸೆಟಲ್ ಮೇಕಪ್ ಮಾಡಿದ್ದು.
ಸೆಟ್ಟಲ್ ಕಪ್ಪಗ್ ಮಾಡಿದ್ ಮೇಕಪ್ ಮ್ಯಾನ್.
ಎಸ್, ಅದನ್ನೇ ಸರ್.
ಇದನ್ನೇ ಕರೆಕ್ಟ್ ಆಗಿ ಕ್ಯಾಚ್ ಮಾಡಿ.
ಕನ್ಫ್ಯೂಷನ್ ಆಗಿದೆ.
ಮೇಕಪ್ ಮಾಡಿದ್ ಕಪ್ಪುಗ?
ಹಾ, ಅದರಲ್ಲಿ ಮುಸ್ಲಿಮ್ಸ್ ಪಾತ್ರ ಮಾಡಿದ್ರು.
ಕಪ್ಪಗ್ ಮಾಡಿದ್ರಾ?
ಹಾ.
ಹುಟ್ಟನೆ ಮೇಡಮ್, ನನ್ ಕಾಲ್ ಕಲರ್ ಒಂದ್ ಹುಡುಗಿ ಬರಲ್ಲ ಮೇಡಮ್. ಕಲರ್ ಮೇಡಮ್, ನನ್ ಕಾಲ್ ಕಲರ್ ಒಂದ್ ಹುಡುಗಿ ಬರಲ್ಲ ಮೇಡಮ್. ಕಲರ್ ಅಷ್ಟು ಬೆಳ್ಳಗಿದೆ.
ಬಿಟ್ಬಿಟ್ಟು ನೋಡಕ್ ಬಂದ್ ನಿಂತಿರೋಣ, ಕೆಲ್ಸ ಇಲ್ವಾ ನಮ್ಗೆ? ಹಾಸನಲ್ಲೆಲ್ಲ ನೋಡ್ಬೇಕು, ಫೇಕ್ ಸೈಟ್ ತಗೊಂಡಿದೀವಂತೆ, ಫೇಕ್ ತಗೊಳಕ್ ಹಣೆ ಬರ ಬಿದ್ದೈತ, ದುಡ್ಡು ಕೊಟ್ಟಿಲ್ವಾ? ಇವರೆಲ್ಲ ಬಂದ್ಬಿಡೋದು ಜೊತೆಲಿ ರೌಡಿಸಮ್ಗೆ. ನೋಡಿ, ಅವರೆಲ್ಲ ಬರೋದು ಜೊತೆಲಿ ದಿನ ಜಗಳಕ್ಕೆ. ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ನೆ ಇದ್ರೆ ಅವನು ಸೆಲೆಬ್ರಿಟಿ, ನಾನೆಲ್ಲ ಹೋಗಿ ಅಲ್ಲೋಗಿ ಅವನ್ನ ಒಳ್ಳೆಯವನ ಕೆಟ್ಟವನ ಅಂತ ಹೋಗಿ ಅಲ್ಲಿ ಹೇಳಿ ಬಂದವನು. ಅಲ್ಲ ನೋಡಿ, ನಾವ್ ಮನೆಗೆ ಹೋಗಕ್ಕಾಗಲ್ಲ, ನೀವು ತೆಗಿತಾ ಇದ್ರೆ ಮೊಬೈಲ್ ತೆಗೀರಿ. ಅಲ್ಲ ನೋಡ್ರಿ, ನಮ್ಮ ಮನೆ ಕಾಂಪೌಂಡ್ ಯಾರು ಹೊಡೆದಿರೋದ್ ನೋಡಿ, ಈಗ ನಮ್ಗೆ ಎಷ್ಟು ಕಷ್ಟ ಆಗ್ತಿದೆ.
ಏನ ಸಿಟ್ಟು ಮಾಡಲ್ಲ, ಹೋಗ್ರಿ, ಮಾತಾಡೋಣ. ಅವ್ನ್ ಫಸ್ಟ್ ತೋರಿಸ್ರಿ, ಅವನ ಸುಳ್ಳೆಲ್ಲ ಹೇಳೋನ ನನ್ ಮೇಲೆ. ಅಲ್ಲ, ನಾವು ಲಕ್ಷ ಅಲ್ಲ ರೀ, ಕೋಟಿಗಟ್ಲೆ ಕೊಟ್ಟು ನಾವು ಅವನ್ ಏನ್ ಕೇಳ್ರಿ, ಅತಿಕ್ರಮವಾಗಿ ನಾವು ಬರಕ್ಕೆ, ನಾವು ಅತಿಕ್ರಮ ಬರೋ ಹಣೆ ಬರ ನಮಗ್ ಬಂದಿಲ್ಲ ಇನ್ನು ನಮ್ಗೆ ಅಷ್ಟೊಂದು. ಅವ್ನ್ ಹೆಂಗ್ ಬಂದ್ ಹೊಡ್ದ?
ನಾನು ನಿಮ್ಮಷ್ಟು ಜನ ಐತಿಲ್ಲ ಮೇಡಮ್ ನಾನು.
ಏ, ನಾನು ಇದೇ ಊರ್ ಮೊಮ್ಮಗ್ಳು, ನೀನ್ ಎದುರಿಸ್ಬೇಡ ನನ್ನ, ಹೋಗು.
ಇಲ್ಲ ಅಂದ್ರೆ ಮೇಡಮ್, ನಿಮ್ ಬಗ್ಗೆ ಗೌರವ ಇದೆ ನನಗೆ, ಗೌರವ ಇದೆ ಮೇಡಮ್, ನಿಮ್ ಬಗ್ಗೆ ನನಗೆ ಗೌರವ ಇದೆ.
ನನಗೂ ಇದೇ ಊರ್ ಮೊಮ್ಮಗ್ಳಪ್ಪ, ನಿನ್ ಜಾಗ ಐತೆ, ನೀನ್ ನನ್ನ ಎದುರ್ಸಕ್ ಬಂದಿದ್ಯಾ? ನನ್ ಮಗನ ಹೆಸರು ಯೂಸ್ ಮಾಡ್ತೀಯ?
ನೋಡಿ, ನಿಮ್ಮ ಮಗನ ಹೆಸರು ನಾವು ಯಾವತ್ತೂ ಕಳಂಕ ತರ್ತಾ ಇಲ್ಲ, ಅಭಿಮಾನ ಇದೆ ಮಗನ ಬಗ್ಗೆ, ಅಭಿಮಾನ, ಅಪಾರವಾದ ಗೌರವ ಇದೆ
ಅಲ್ಲ, ಹೆಂಗ್ ಯೂಸ್ ಮಾಡ್ದೆ ನನ್ ಮಗನ ಹೆಸರು ನೀನು? ಎಲ್ಲ ಒಪ್ಪಿದ್ದಾರೆ ಅಂತ ತೋರಿಸ್ಲಾ? ಅಲ್ಲ, ಟಿವಿಲಿ ಎಲ್ಲ ಇದೆ, ರೆಕಾರ್ಡ್ ಇದೆ, ಕೊಡ್ತೀನಿ.
ನೋಡಿ ಮೇಡಮ್, ಯಾವತ್ತೂ ನಾನು ಆ ರೀತಿ ಇದು ಮಾಡಿಲ್ಲ, ಅಪಾರವಾದ ಗೌರವ ಇದೆ ಅವ್ರ ಬಗ್ಗೆ.
ಎಲ್ಲ ಒಪ್ಪಿಸಿದೀವಿ ಅಂತಾರೆ, ದಾಖಲೆ ಬೇಡ. ಎಲ್ರಿ ದುಡ್ಡು ಕೊಡ್ತಾ ಇದ್ದೀನಿ.
ಬೆಳೀಲಿ ಇನ್ನು ಅಂತ.
ಇವನವನು ಮನುಷ್ಯರಿಗರ ಹುಟ್ಟ ನಿಂದೆ ಮನವನಿವ.
ರೀಲ್ಸ್ ಅಲ್ಲಿ ಮಾಡಿದ್ದೀನಿ ನಾನು ನೇಮು, ರೀಲ್ಸ್ ಅಲ್ಲಿ ನಾನು ಮಾಡಿದ್ದೀನಿ ನೇಮು. ನೀರಲ್ಲಿ ಇರುತ್ತೆ ಮೀನು, ನೀರಲ್ಲಿ ಇರುತ್ತೆ ಮೀನು. ಇವತ್ತು ನನ್ನ ಮುಂದೆ ಇರೋದು ಅಂಕಲ್ ನಂಬರ್ 1 ನಿರಂಜನ್.
ಜಾಸ್ತಿ ಮಾತಾಡಬೇಡ. ಅನ್ನೆಸೆಸರಿಯಾಗಿ ನನ್ನ ಎದುರಿಗೆ ನನಗಿಂತ ಹೈ ಎಮೋಷನಲ್ ಡೈಲಾಗ್ ಹೊಡೆದ್ರೆ ಚಿಂತಿ ಮಾಡ್ಬಿಡ್ತೀನಿ.
ಗನ್ ತಗೊಂಡು ಒಬ್ಬ ವ್ಯಕ್ತಿ ಶೂಟ್ ಮಾಡ್ಕೊಂತಾನೆ ಅಂದ್ರೆ ಇವ್ರು ಯಾವ ರೀತಿ ಟಾರ್ಚರ್ ಕೊಟ್ಟಿರ್ಬೇಕು ಅಂದ್ರೆ, ನನಗಿರೋ ಮಾಹಿತಿ, ಕೇರಳಗೆ ಬಿಜೆಪಿಯವರು ದುಡ್ಡು ಕೇಳಿದ್ರಂತೆ, ಇವ್ರು ಕೊಟ್ಟಿಲ್ಲ. ಆ ಕಾರಣಕ್ಕೆ ಏನೋ ರೈಡ್ ಆಗಿದೆ. ಸೊ ಅದೇನಾಯ್ತೇನೋ ಗೊತ್ತಿಲ್ಲ. ನೀವು ಇನ್ನೊಂದು ಗೊತ್ತಿರಬೇಕು, ಶೂಟ್ ಮಾಡ್ಕೊಂಡ್ರ ಶೂಟ್ ಮಾಡಿದ್ರ? ನಾವ್ ಯಾರಾದ್ರೂ ನೋಡಿದೀವ ಅವರೇ ಶೂಟ್ ಮಾಡ್ಕೊಂಡ್ರ ಇಲ್ಲ ಶೂಟ್ ಮಾಡಿದ್ರ? ನನಗಿರೋ ಪ್ರಾಥಮಿಕ ಮಾಹಿತಿ, ಎಲ್ಲರೂ ಮಾತಾಡ್ತಿರೋದು ಏನೋ ಬಿಜೆಪಿಯವರು ಎಲೆಕ್ಷನ್ಗೆ ಕಾಸು ಕೇಳಿದ್ರಂತೆ ನೂರಾರು ಕೋಟಿ, ಅದನ್ನ ಅವ್ರು ಕೊಟ್ಟಿಲ್ಲ, ಆ ಕಾರಣಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಈ ಭ್ರಷ್ಟ ಬಿಜೆಪಿ, ಈ ಅಸಮರ್ಥ ಬಿಜೆಪಿ, ದೇಶನ ಲೂಟಿ ಮಾಡ್ತಾ ಇರೋ ಬಿಜೆಪಿ, ಇಂಥ ಬಿಜೆಪಿಯವರಿಂದ ನಮ್ಮ ದೇಶ ಅಭಿವೃದ್ಧಿ ಆಗುತ್ತಾ? ಆಗಲ್ಲ. ನಾವ್ಯಾರೂ ಇಲ್ಲ, CC camera footage ಇಲ್ಲ ಅಲ್ವಾ? ಈಗ ಅವರು ಒಳಗಡೆ ಇದ್ದವ್ರು ಹೇಳಿದ್ರಷ್ಟೇ ತಾನೆ. ಈಗ ಮರ್ಡರ್ ಆದಾಗ 100 ಜನ 100 ಹೇಳ್ತಾರೆ. ಹಂಗಾದ್ರೆ ಕಾಮನ್ ಮ್ಯಾನ್ಗೊಂದು ನ್ಯಾಯ, IT ಅವ್ರಿಗೊಂದು ನ್ಯಾಯನಾ? ಶೂಟ್ ಮಾಡ್ಕೊಂಡ್ರ ಶೂಟ್ ಮಾಡಿದ್ರ?
ಅದೇ ಮಾಡಿದ್ರ ಅಂದ್ರೆ ಯಾರು ಅಂತ ಹೇಳ್ತಿದ್ದೀರಾ ಸರ್ ತಾವು?
ಈಗ ಅಲ್ಲಿದ್ದವ್ರು ಯಾರು? IT ಅವರು. ಈಗ ಅಲ್ಲಿ IT ಅವ್ರು ಇದ್ರಲ್ಲ, ಹಂಗಾದ್ರೆ ಏನು ಕ್ಲೀನ್ ಚೀಟ್ ಕೊಟ್ಬಿಡಕ್ಕಾಗುತ್ತಾ? ತನಿಖೆ ಆಗಲಿ, SIT ಕೊಡ್ಲಿ. ನಾವು CBIಗೆಲ್ಲ ಕೊಡಲ್ಲ, ಯಾಕಂದ್ರೆ ಅವ್ರ ಕೈಯಲ್ಲಿದೆ CBI. SIT ತನಿಖೆ ಆಗಲಿ. ನನಗೆ ನಂಬಿಕೆ ಇದೆ, ಇದಕ್ಕೇನೋ ಒಂದು ಮೇಜರ್ ಟ್ವಿಸ್ಟ್ ಖಂಡಿತವಾಗೂ ಸಿಗುತ್ತೆ.
ನಾನು ಸ್ಲಮ್ ಅಂತಾನೆ ಅನ್ಕೊಳ್ಳಿ.
ಪುಂಗಿದಾಸ ಪುಂಗು ಅಂದ್ರೆ ಲಾಲ್ಬಾಗ್ ನಂದು ಅಂತಾರೆ ಅನ್ನುವಂತ ಮಾತುಗಳಾಡ್ತಾರೆ.
ಹೌದು ಹೌದು, ನಂದೇ ಎಲ್ಲ.
ಇಡೀ ಬೆಂಗಳೂರೇ ನಂದು ಅಂದ್ಬಿಡಿ ಸರ್ ಆ ಕಡೆ. ಕತ್ತೆ ಏಜ್ ಆಗಿದೆ, ಆದ್ರೂ ಕೂಡ ಈ ತರ ಚಪ್ರಿ ತರ ಆಡ್ತಾರೆ, ಲೂಸ್ ಲೂಸ್ ತರ ಆಡ್ತಾರೆ, ಎಲ್ ಬೇಕೋ ಅಲ್ಲಿ ಹೆಂಗ್ ಬೇಕೋ ಹಂಗ್ ಮಾತಾಡ್ತಾರೆ.
ನನಗೆ ಇವಾಗ್ಲೂ ಒಂದ್ ಚಿಕ್ಕ ಹುಡುಗಿ ಮದ್ವೆ ಆಗಕ್ ರೆಡಿ ಇದೆ.
ನನ್ನ ಹತ್ರ ಇದೆ 2 ಕೋಟಿ ಡ್ರೆಸ್ ಇದೆ ಅನ್ನುವಂಥದ್ದು, ಬಟ್ ಇರೋದೇ ಒಂದ್ 4 ಡ್ರೆಸ್ ಅನ್ಸುತ್ತೆ. ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಅದ್ನೇ ಹಾಕ್ತಾರೆ ಡಾಗ್ ಸತೀಶ್ ಅವರು ಅಂತಾರೆ.
ಮಾತಾಡೋರು ಸ್ಲಮ್ ಅವರು, ಅವ್ರು ಕಟ್ಕೊಂಡು ನನ್ಗೇನು?
ಬಟ್ ನೀವು ಬೇರೆಯವರಿಗೆ ಸ್ಲಮ್ ಅಂತೀರಾ, ನಿಮ್ಮನ್ನೇ ಸ್ಲಮ್ ಅಂತಾರಲ್ಲ.
ಯಾವ ಕ್ವಾಲಿಟಿ ಅವರು ಅನ್ನೋದು ನೋಡ್ಬೇಡಿ.
ದಿನಕ್ಕೆ ಎಷ್ಟು ಸುಳ್ಳು ಹೇಳ್ತೀರಾ ಅಂತ?
ಎಷ್ಟು ಸುಳ್ಳು ಅಂದ್ರೆ ಯಾವ ಸುಳ್ಳು ಹೇಳಿದೀನಿ? ಅದರಿಂದ ಅವ್ರಿಗೇನ್ ಲಾಸ್ ಆಗ್ತಿದೆ?
ನೀವ್ ಹೇಳೋದೆಲ್ಲ ಸುಳ್ಳು ಅಂತಾರಲ್ಲ.
ಅದೇ, ಅದರಿಂದ ಅವ್ರಿಗೇನ್ ಲಾಸ್ ಆಗ್ತಾ ಇದೆ?
ಬಾಯ್ ಬಿಟ್ರೆ ಬಂಡಲ್ ಅಂತಲ್ಲ.
ಅನ್ಕೊಳ್ಳಿ ಬಿಡಿ, ನನ್ಗೇನು.
ಪಬ್ಲಿಸಿಟಿಗೋಸ್ಕರ ಡಾಗ್ ಸತೀಶ್ ಬಾಯಿಗೆ ಬಂದಂಗ್ ಮಾತಾಡ್ತಾರೆ.
ಪಬ್ಲಿಸಿಟಿ ಯಾವತ್ ಮಾಡಿದೀನಿ ನಾನು?
ಗಿಲ್ಲಿ ಅವರು ವಿನ್ ಆದ್ರೆ ಕಾಲ್ ಕೆಳಗ್ ನುಗ್ತೀನಿ ಅಂತ ಹೇಳಿದ್ರಿ.
ನಾನು ಕುಡ್ದಿದ್ದೇ ಹೇಳ್ದೆ, ಏನಿವಾಗ ನುಗ್ಗಲ್ಲ, ಈಗ ಏನ್ ಮಾಡ್ತೀರಾ?
ಕುಡ್ದಿದ್ದೆ ಅಂದಾಗ ಏನ್ ಬೇಕಿದ್ರು ಬಾಯಿಗೆ ಬಂದಂಗ್ ಮಾತಾಡ್ಬೋದಲ್ವಾ?
ನನ್ನಿಷ್ಟ, ನನ್ನಿಷ್ಟ. ಅವ್ರು ಕಿತ್ಕೊಳ್ಳೋರು ಕಿತ್ಕೊಳ್ಳಿ. ನನ್ ಬಾಯಿ ಬಂದ ಇನ್ನೂ ಮಾತಾಡಿದೀನಿ, ಅದು ಕಟ್ ಮಾಡೋರೆ ಮೀಟರ್ ಇಲ್ದೇ ಇರೋರು ಹಾಕಿಲ್ಲ, ನಾನೇನ್ ಮಾಡೋಣ ಅದಕ್ಕೆ?
ಈಗ ಯಾರು ಗೆಲ್ಬೇಕು ಅಂತ ಇಷ್ಟ? ಅದೇ ಗಿಲ್ಲಿನೇ ರೀ. ಗಿಲ್ಲಿನೇ ಗೆಲ್ಬೇಕು ಅಂತ ಇಷ್ಟನಾ?
Meanwhile.
ಏನ್ ಕಮ್ಮಿ ಮಾಡಿದೆ ನಿನ್ನ ನಾನು ಬಂಗಾರಿ? ಏನೇ ಕಮ್ಮಿ ಮಾಡಿದ್ದೆ? ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ ಬಂಗಾರಿ.
ಕರ್ನಾಟಕದಲ್ಲೇನೆ ಆ 5,000 ಟ್ರೋಲ್ಸ್ ತೋರಿಸ್ತೀನಿ.
ಲೇ, ನಾನ್ ಯಾರು ಗೊತ್ತೇನ್ರೋ? ನಾಯಿ ರಾಣ.
ಮಾತಾಡೋರು ಸ್ಲಮ್ ಅವರು, ಅವ್ರು ಕಟ್ಕೊಂಡು ನನ್ಗೇನು? ಅಫಿಷಿಯಲ್ಸ್ ಯಾರು ಮಾತಾಡಲ್ಲ.
ಬಟ್ ನೀವು ಬೇರೆಯವರಿಗೆ ಸ್ಲಮ್ ಅಂತೀರಾ, ನಿಮ್ಮನ್ನೇ ಸ್ಲಮ್ ಅಂತಾರಲ್ಲ.
ಯಾವ ಕ್ವಾಲಿಟಿಯವರು ಅನ್ನೋದು ನೋಡ್ಬಿಡಿ.
ಆಯ್ತಿತ್ರಿ ಎಲ್ರಿ ಜಗಳ ಆಯ್ತಿತ್ತು? ಯಾರ್ರಿ ಜಗಳ? ಯಾರು ನಾವು ಜಗಳ ಆಡ್ತೀರಿ? ನೀವು ಅದಕ್ ಮುಂಚೆನೆ ಬಂದಿದ್ರಿ, ಯಾರು ಕರ್ದಿದ್ದು? ನೀವಾಗೆ ಬಂದ್ರ
ಮೇಡಮ್, ನೀವು ಮಾತಾಡುವ ನನ್ನ ಫೋನಿಂದ ಬೇಕಾದ್ರೆ ಚೆಕ್ ಮಾಡಿ.
ಆಯ್ತಾ? ಇವಾಗ ಕೇಳಿ, ಇದ್ರ ಮೇಲೆ ಡೆಮಾಲಿಷನ್ ಇಲ್ದೇನೆ ಹೊಡೆದಿದ್ಯಾ, ಅದು ಫಸ್ಟ್ ಅಪರಾಧ.
ಆಯ್ತು, ಪ್ರೂವ್ ಮಾಡಿ ಮೇಡಮ್.
ಡೆಮಾಲಿಷನ್ ಎಲ್ಲಿದೆ?
ನಿಮ್ ಜಾಗ ಅಂತ ಪ್ರೂವ್ ಮಾಡಿಸ್ಕೊಂಡು ಬನ್ನಿ, ಆಮೇಲೆ ಅಪರಾಧ ಮಾಡಿ.
ಅಲ್ಲ, ಡೆಮಾಲಿಷನ್ ತೋರ್ಸಪ್ಪ.
ನಿಮ್ ಮೇಡಮ್ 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 ಮೇಡಮ್, ಈಗ ನಿಮ್ಮ ಜಾಗ ಅಂತ ನೀವು ಪ್ರೂವ್ ಮಾಡಿ, ಆಮೇಲೆ ನನ್ನ ಅಪರಾಧಿ ಮಾಡಿ, ಆಮೇಲೆ ಮಾಡಿ.
ಅದ್ ಬೇಡ, ನಿಂದೇ ಆಗ್ಲಿ ಜಾಗ. ನನ್ ಡೆಮಾಲಿಷನ್ ಮಾಡಕ್ ಯಾರು ರೈಟ್ಸ್ ಕೊಟ್ಟಿದ್ದು ಕೊಡು. ಯಾರನ್ನ? ಅಲ್ಲಪ್ಪ, ಈಗ ಆಗ್ಲೇ ನೀನ್ ಅಪರಾಧಿ, ಜೈಲಲ್ಲಿ ಇರ್ಬೇಕು, ಎಲ್ಲಿದ್ಯಾ ನೀನ್?
ಪ್ರೂವ್ ಮಾಡಿ. ಆಯ್ತು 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 ಮೇಡಮ್.
ಜೈಲಲ್ಲಿ ಇರ್ಬೇಕು, ಕಳ್ಳ ನೀನು. ಕದ್ದು ಹೊಡೆದಿದ್ಯಾ?
ಹೌದಾ?
ನಾನು ಇಲ್ಲಿರೋ ಟೈಮಲ್ಲಿ ಬಂದು ಹೊಡೆದಿದ್ಯಾ?
ಯಾಕೆ ನಿಮ್ಮನೆ ಇದ್ರಲ್ಲಿ CC ಕ್ಯಾಮ್ರಾದಲ್ಲಿ ತಕ್ಷಣ ಏನ್ ಕಳ್ತನ ಮಾಡಿದ್ದೀನಿ ಅಂತ ಗೊತ್ತಾಗುತ್ತಲ್ಲ.
ಯಾಕೆ? ಅಲ್ಲಪ್ಪ, ಇಲ್ಲಿ ಹೊಡೆದಿದ್ಯಲ್ಲ, ಇಲ್ಲಿರೋ ಗ್ರಾನೈಟ್ ಎಲ್ಲ ಕದ್ದಿದ್ಯಾ?
ಗಾಡಿ ತನಿಖೆಲ್ಲ ಆಗ್ಲಿ ಬನ್ನಿ. ಆಯ್ತು, ತನಿಖೆಲ್ಲ ಆಗ ಬನ್ನಿ, ನಾನು ಕದ್ದಿದ್ದೀನಿ ಅಂತ.
ಇಲ್ಲಿ ಅವ್ರ ಮನೆಗ್ ಮೀಟ್ ಹೊತ್ಕೊ ಹೋಗಿದ್ದೀರಾ, ಬೀಗ ಹೊತ್ಕೊ ಹೋಗಿದ್ದೀರಾ, ಅಲ್ಲೇ ನೋಡಲ್ಲಿ ತಿರುಗಿ ನೋಡಿ, ಎಲ್ಲ ಕದ್ದಿದ್ದೀರಾ ಅವ್ರ ಮನೆದೆಲ್ಲ.
ಎಲ್ಲ ಇದೆ ನಮ್ಮ ಸಟ್ಟಿಗೆ ಅತಿಕ್ರಮಣ ಪ್ರವೇಶ ಮಾಡಿರೋದು.
ಯಾರು?
ಈಗ ಹೋದ್ ತಿಂಗಳು 17ನೇ ತಾರೀಕಲ್ಲ ಅವನು ನಟರಾಜ 17ನೇ ತಾರೀಕಲ್ಲಿ GPay ಮಾಡ್ಯವನು ಮೇಡಮ್.
ನೀನ್ ಶೆಡ್ ಹಾಕಿದ್ದ? ಅಲ್ಲಪ್ಪ, ಶೆಡ್ ನೀನ್ ಹಾಕಿದ್ದ? ಅಲ್ಲ, ಶೆಡ್ ನೀನ್ ಹಾಕಿದ್ದೇನಪ್ಪ?
ಈಗ ಹೇಳ್ತೀನಿ ಕೇಳಿ, 17ನೇ ತಾರೀಕಲ್ಲಿ ಮೊನ್ನೆ 17ನೇ ತಾರೀಕಲ್ಲಿ GPay ಮಾಡ್ಯವನೆ.
ಹಾ, ನೀನ್ ಹಾಕಿದ್ದ? ನೀನ್ ಹಾಕಿದ್ದ? ಅಲ್ಲ, ನೀನ್ ಹಾಕಿದ್ದ?
ಈಗ ಕೋರ್ಟಲ್ಲಿ GPay ಮಾಡಕ್ ಬರುತ್ತೆ ಮೇಡಮ್.
ಏ GPR ಯಾರ್ಗಾರ ಮಾಡ್ಕೋತಾರೆ, ಅದ್ ಕೇಳಕ್ ನಿನ್ಗೇನು?
ಮೇಡಮ್ ಅಲ್ಲಿ ಕೋರ್ಟ್ ಕೇಳುತ್ತೆ
ನಿನ್ಗೇನು? ನಿನ್ಗೇನಪ್ಪ? ಅವ್ರು ಯಾರ್ಗಾರ ಮಾಡ್ಕೋತಾರೆ. ಸಪರೇಟ್ ತಗೊಳ್ರಿ ಇವ್ರ್ದ, ತಗೊಳ್ರಿ ಇವ್ರ್ದ. ಇವ್ರು ತಗೊಂಡ್ ಬನ್ನಿ, ಹೇಳ್ರಿ ಏನೇನ್ ಹೇಳ್ತಾರೆ, ಬನ್ರಿ.
ಮೇಡಮ್.
SP ಕೊಡ್ಬೇಕು, ಬನ್ರಿ. ಹೇಳ್ರಿ, ಕೇಳ್ರಿ ಏನೇನ್ ಹೇಳು.
ಮೇಡಮ್, ಯಾರು ಮೇಡಮ್ ಮೇಡಮ್ ಒಂದು ಇಲ್ಲ ಇಲ್ಲ ಇಲ್ಲಿ
ಹೇಳಪ್ಪ. ಈಗ ಬಂದೆ ನೀನು ಪೊಲೀಸ್ ನೋಡು, ಲಾಯರ್ ಕರ್ಕಬ, ನಿಮ್ಮ ಕೋರ್ಟಿಂದ ಆರ್ಡರ್ ಬರ್ಲಿ, ಪೊಲೀಸ್ ಕರ್ಕಬ, ಅವ್ರ ಹತ್ರ ಮಾತಾಡ್ತೀನಿ, ನಿನ್ನ ಹತ್ರ ಮಾತಾಡೋದು, ನೀನ್ ಬರ್ಲಿ.
ನಾನು ಕೋರ್ಟಿಗೆ ಏನ್ ಕೊಡ್ಬೇಕು ದಾಖಲಾತಿ ಕೊಟ್ಟಿದ್ದೀನಿ.
ನೀನ್ ಇಲ್ಲಿಗ್ ಬಂದ್ರೆ ಅಲ್ಲ, ನಾವು ಯಾಕೆ ಹೋಗಿರೋದ್ ಗೊತ್ತೇನಪ್ಪ?
ನೀವೇ ಹೋಗಿದ್ದೀರಿ ಕೋರ್ಟಿಗೆ. 19 ಕಿತ್ತಿದ್ದನ್ನ, 19ನೇ ತಾರೀಕು ಕಿತ್ತಿದ್ದನ್ನ ನೀವೇ ಅಡ್ವಾನ್ಸ್ ಮಾಡಿಸ್ಕೊಂಡ್ರಿ ಮುಂಚೆನೆ.
ನೀನು ಹೊಡ್ದಾಕಿದ್, ನೀನ್ ಹೇಳ್ ಅಲ್ವಾ?
ಮೇಡಮ್.
ಕೋರ್ಟಿಗೆ ದಾಖಲೆ ಒದಗಿಸಿಲ್ಲ ಅಂತ ಹೇಳಿದ್ಯಲ್ವಾ? ಇಲ್ಲಿ ಇದಾರಲ್ಲ ಮೀಡಿಯಾ.
ಹೌದು. ಹೌದು.
ನನ್ನ ಹೆಸರಲ್ಲಿ ಏನಂತ ಕೊಟ್ಟಿದ್ಯಾ?
ಯಾರು?
ಇಲ್ಲಿ ನೋಟಿಸ್ ಏನಂತ ಕೊಟ್ಟಿದ್ಯಾ?
ನೋಟಿಸ್ ಯಾಕೆ ನೀವು ನೋಡಿಲ್ವಾ?
ಅಲ್ಲ, ಯಾರ ಹೆಸರಲ್ಲಿ ಕೊಟ್ಟಿದ್ಯಾ?
ನಿಮ್ಮ ಹೆಸರೇ ಕೊಟ್ಟಿರೋದು, ನಿಮ್ಮ ಹೆಸರಲ್ಲೇ ಕೊಟ್ಟಿದ್ದೀನಿ.
ತೋರ್ಸು ತೋರ್ಸು ತೋರ್ಸು. ಅಲ್ಲ, ತೋರ್ಸೀಗ. ಇಲ್ಲ ನೋಡ್ರಿ, ನಮ್ಮ ಯಜಮಾನ್ರ ಹೆಸರು, ನಮ್ಮ ಹೆಸರಲ್ಲಿ ಯಾವ ನೋಟಿಸು ಬಂದಿಲ್ಲ. ಫೇಕ್ ನೋಟಿಸ್ ಮಾಡಿರೋದು. ಫೇಕ್ ಆಗಿ ಫೇಕು.
ಸಮನ್ಸ್ ಅದು ಬಂದಿಲ್ಲ ಮೇಡಮ್.
ಇಲ್ಲ ನೋಡಿ ಪುಷ್ಪ, ಪುಷ್ಪ, ಇಲ್ಲ ನೋಡಿ, ಪುಷ್ಪ ಅರುಣ್ ಕುಮಾರ್ ಅಂತ ಯಾವ ನೋಟಿಸು ಬಂದಿಲ್ಲ. ಫೇಕ್ ಮಾಡಿರೋದು ಇವರು. ಫೇಕ್. ಎಲ್ರಿ ಪುಷ್ಪ ಅರುಣ್ ಕುಮಾರ್ ತೆಗಿ.
ಮೇಡಮ್, ಎಲ್ಲಾ ದಾಖಲೆನೂ ಕೋರ್ಟಿಂದ ತೆಗೆದು ನಾವು ಕೊಟ್ಟಿದ್ದೀವಿ ಇವತ್ತು.
ಈಗ ಕೊಡ್ರಿ, ಮೀಡಿಯಾ ಕೊಡ್ರಿ.
ಮೀಡಿಯಾದಲ್ಲ, ಮೀಡಿಯಾಕ್ಕೂ ಕೊಟ್ಟಿದ್ದೀವಿ ನಾವು.
ಎಲ್ರಿ ಪುಷ್ಪ ಅರುಣ್ ಕುಮಾರ್ ಅಂತ ದಾಖಲೆ ಕೊಟ್ಟಿದ್ದಾರೆ? ಕೊಟ್ಟಿದಾರ? ನಮಗೆ ನೋಟಿಸ್ ಬಂದಿದ್ಯಾ ಪುಷ್ಪ ಅರುಣ್ ಕುಮಾರ್ ನೋಟಿಸ್?
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.
ಕೆಟ್ಟದನ್ನ ಶೇರ್ ಜಾಸ್ತಿ ಮಾಡ್ತಾರೆ, ಒಳ್ಳೇದು ಬಂದು ಹರಡೋದೇ ಇಲ್ಲ. ಅದು ಅಲ್ಲೇ ಒಂದ್ ಪಕ್ಕದ ರೋಡ್ವರೆಗೂ ಹೋಗ್ಬಿಟ್ಟು ಸ್ಟಾಪ್ ಆಗ್ಬಿಡುತ್ತೆ. ಕೆಟ್ಟದ್ ಮಾಡಿದ್ರೇನೆ ಜನ, ಕೆಟ್ಟದ್ ಮಾತಾಡಿದ್ರೇನೆ, ಆಮೇಲೆ ಉಲ್ಟಾ ಮಾತಾಡಿದ್ರೇನೆ ಅದನ್ನೇ ಸ್ವೀಕರಿಸೋದು. ಎಲ್ಲರೂ ನಾನು ಮಾತಾಡ್ದಂಗೆ ಮಾತಾಡಿ. ಈಗ ನಾನು ಲೆಟ್ರಿನ್ ತೊಳೆದೆ ಅಂದೆ ಮಾಡಿದೆ, ಅದೂ ಒಂದು ಎಲ್ಲರೂ ಮಾಡೋಕ್ಕಿಂತ ಮುಂಚೆ ಬೈತಾ ಇದ್ರು. ಇವತ್ತು ಲೆಟ್ರಿನ್ ತೊಳೆಯೋದೂ ಎಷ್ಟು ವೈರಲ್ ನ್ಯೂಸ್ ಆಯಿತು. ಅದ್ರ ಜೊತೆಗೆ ಮಗಂದು ಫೇಲ್ ಪಾರ್ಟಿ ಅಂತ ಮಾಡಿದೆ. ನನ್ನ ಮಗ ಫೇಲೇ ಆಗಿಲ್ಲ. ನನ್ನ ಮಗ ಬಂದು ಬರೀ ಅಟೆಂಡೆನ್ಸ್ ಶಾರ್ಟೇಜ್ ಬಂದಿದ್ದು. ಅದನ್ನ ಫೇಲ್ ಪಾರ್ಟಿ ಅಂತ ಜನಗಳಿಗೆ ಅಂದ್ರೆ ಒಂದು ಸುದ್ದಿ ತಿಳಿಸೋಕ್ಕೋಸ್ಕರ ಅಂದ್ರೆ.
ಹಾಗೆ ಸರ್, ಅಶ್ವಿನಿ ಅವ್ರು ಹೇಳಿರ್ತಾರೆ, ಗಿಲ್ಲಿಗಿಂತ ಓಟ್ ನನಗೆ ಜಾಸ್ತಿ ಬಂದಿದೆ, ನಾನು ಮೆಜಾರಿಟಿಲಿ ಇದ್ದೆ, ಆದ್ರೆ ಮೋಸ ಮಾಡಿದ್ದಾರೆ ಅಂತ. ಅದ್ರ ಬಗ್ಗೆ ಏನಂತೀರಾ?
ಒಂದೊಂದ್ಸತಿ ನಮ್ಗೆ ಗೊತ್ತಾಗಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಒಂದೊಂದ್ಸತಿ ಅದು ಏನಾಗುತ್ತೆ ಅಂದಾಗ, ಒಂದೊಂದ್ಸತಿ ವಿಷಯಗಳು ಕೇಳಿದಾಗ ನಾವ್ ಎಣ್ಣೆ ಹೊಡೆದಿರ್ತೀವ ಇಲ್ಲ ಹೇಳ್ತಾ ಇರೋರು ಎಣ್ಣೆ ಹೊಡೆದಿರ್ತಾರ ಅನ್ನೋದು ಗೊತ್ತಾಗಲ್ಲ. ಸೊ ತೊಂದ್ರೆ ಇಲ್ಲ, ಪಾಪ ಅವ್ರೇನೋ ಭ್ರಮೇಲಿ ಬದುಕ್ತಾರೆ, ಬದುಕಳ್ಳಿ.
ಸೊ ನನ್ನ ಬಗ್ಗೆ ಕೇಳಿದ್ರೆ, ನಾನು ಸಿನಿಮಾ ಪಾತ್ರಕ್ಕಾಗಿ ಸ್ಮೋಕ್ ಮಾಡ್ತಿದ್ದೆ, ಬಟ್ ಅದನ್ನು ರಿಯಲ್ ಲೈಫಲ್ಲೂ ಅದನ್ನು ಕಂಟಿನ್ಯೂ ಮಾಡಿದೆ. ಬಟ್ ಇವಾಗ ನಾನು ನಿಲ್ಲಿಸಿದ್ದೀನಿ. ಆ್ಯಂಡ್ ನನ್ನ ಯಂಗರ್ ಡೇಸಲ್ಲಿ ಭಾಳ ಚೆನ್ನಾಗಿ ಪಾರ್ಟಿ ಮಾಡೀನಿ. I was famous as beer boy. ನಾನು ಇವಾಗ ಅಕೇಶನ್ಲಾಗಿ ಮಾಡ್ತೀನಿ. ಹಂಗನ್ಬಿಟ್ಟು ನಾನು ಅದನ್ನು ಎಲ್ರಿಗೂ ಮಾಡಿ ಅಂತ ಹೇಳಲ್ಲ.
ನಾನು ಹೆಗಲ ಮೇಲೆ ಯಾವ್ದಾದ್ರು ಒಂದೇ ಒಂದು ಪಕ್ಷದ ಶಾಲ್ ನೋಡಿದ್ದೀರಾ? ನಾನು ವ್ಯಕ್ತಿ ಪರ, ಪಕ್ಷದ ಪರ ಇಲ್ಲ ಅಂತ ಅವತ್ತಿಂದ ಹೇಳಿದೆ.
ಮಟ್ಟಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್ ಚಂದ್ರು ಅವರಿಗೆ ಅಂತ ಅನ್ಸುತ್ತೆ ಸರ್?
ಪ್ಲಸ್ಸು ಮೈನಸ್ ಹೇಳಕ್ ನಾನು ಯಾರು ಕೂತ್ಕೊಂಡ್ಬಿಟ್ರೆ ಸರ್, ಕ್ಲೀನಾಗಿ ಒಂದು ಅಂಗಡಿ ಓಪನ್ ಮಾಡಿ ಭವಿಷ್ಯ ನೋಡ್ಕೊಂಡ್ಬಿಟ್ಟಿದ್ರೆ ಎಷ್ಟು ದುಡ್ಡು ಮಾಡ್ಬೋದು ಹೇಳ್ರಿ?
ಯಾಕಂದ್ರೆ
ಟ್ಯಾಕ್ಸ್ ಇಲ್ದಿರೋ ದುಡ್ಡಲ್ಲ ಅದು.
ಏನು ಅಂದರೆ, ಡಾಲಿ ಧನಂಜಯ್ ಬಿರಿಯಾನಿ ತಿಂದ್ರ ಅನ್ನೋದು is fine, but ಅದು ಏನೋ ಲಿಂಗಾಯತರೆಲ್ಲರೂ ಬಿರಿಯಾನಿ ತಿಂತಾರ, ಮಾಂಸ ತಿಂತಾರ, ಅಲ್ಲಿಂದ ಬ್ರಾಹ್ಮಣರೆಲ್ಲರೂ ಮಾಂಸ ತಿಂತಾರ ಅಂತ ಸಮುದಾಯಗಳನ್ನೆಲ್ಲ ಎಳ್ಕೊಂಬಂದಿರೋದಿದೆಯಲ್ಲ, ಅದು I think that was not needed ಅಂತ ಅನ್ನಿಸ್ತು.